ಮರಾಠಿ ಏಜೆಂಟ್ಗಳ, ಮರಾಠಿ ಪರರ ನೀವು? ಏ, ಬಿಡ್ರಿ ಕೈ, ಕೈ ಬಿಡ್ರಿ. ಅಯ್ಯೋ, ನನ್ನ ಬರ್ತಿದ್ದೀನಿ.
ಎಂ ಇಎಸ್ ಪುಂಡಾಟಿಕೆ ವಿರುದ್ಧ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಮುತ್ತಿಗೆ. ದಿನಾಂಕ 24-4-2025ರಂದು ಗುರುವಾರ ಮಧ್ಯಾಹ್ನ 3:30 ಗಂಟೆಗೆ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ಶ್ರೀ ವಾಟಾಳ್ ನಾಗರಾಜ್ ರವರ ನಾಯಕತ್ವದಲ್ಲಿ ಎಂಇಎಸ್ ನಿಷೇಧಕ್ಕೆ ಒತ್ತಾಯಿಸಲು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಮುತ್ತಿಗೆಯನ್ನ ಹಾಕಲಾಯಿತು. ಎಂಇಎಸ್ ಪುಂಡಾಟಿಕೆ ತಡೆಯುವಲ್ಲಿ ಕರ್ನಾಟಕ ಸರ್ಕಾರ ವಿಫಲವಾಗಿದೆ. ಮರಾಠಿಗಳ ದಾಂಧಲೆ ಅತಿಯಾಗಿದೆ. ಎಂಇಎಸ್ ಕಾರ್ಯಾಲಯ ಮಾಡಲು ಸಜ್ಜಾಗಿದ್ದಾರೆ. ಮಹಾರಾಷ್ಟ್ರ ಸರ್ಕಾರ ಬೆಳಗಾವಿಯ ಕನ್ನಡಿಗರಿಗೆ, ಗಡಿಭಾಗದ ಜನರಿಗೆ ನಾನಾ ರೀತಿಯ ಆಶೆ ಆಶೋತ್ತರಗಳನ್ನು ಒಡ್ಡುತ್ತಿದ್ದಾರೆ. ಬೆಳಗಾವಿ ನಿರಂತರವಾಗಿ ಮರಾಠಿಗಳಿಂದ ತೊಂದರೆಗೆ ಒಳಗಾಗಿದೆ. ಬೆಳಗಾವಿ ಶಾಸನಸಭೆ ನಿರುಪಯುಕ್ತವಾಗಿದೆ. ಬೆಳಗಾವಿಯಲ್ಲಿ ನಾಮಕಾವಸ್ಥೆ ಸಭೆಯನ್ನ ನಡೆಸುತ್ತಿದ್ದಾರೆ. ಶಾಸನಸಭೆಯ ದಿನ ಎಂಇಎಸ್ ಶಿವಸೇನೆಯಿಂದ ನಿರಂತರ ಅಡ್ಡಿ. ಕರ್ನಾಟಕ ರಾಜ್ಯೋತ್ಸವ ದಿನ ಎಂಇಎಸ್ ರವರಿಗೆ ಕರಾಳ ದಿನಾಚರಣೆ. ಮಹದಾಯಿ ಕಳಸಾ ಬಂಡೂರು ಕೂಡಲೇ ಕಾರ್ಯಗತವಾಗಲೇಬೇಕು. ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಸಮಗ್ರ ಅಭಿವೃದ್ಧಿ ಆಗಲೇಬೇಕು. ಬೆಳಗಾವಿಯನ್ನ ಉಳಿಸಲೇಬೇಕು. ಸುಮಾರು 5 ದಶಕಗಳಿಂದ ಕನ್ನಡ ಚಳವಳಿ ವಾಟಾಳ್ ನಾಗರಾಜ್ ಅವರು ಬೆಳಗಾವಿಯಲ್ಲಿ ಅನೇಕ ಚಳವಳಿಗಳನ್ನ ಹಾಗೂ ಮಹಾಜನ್ ವಿರುದ್ಧ ತೀವ್ರ ಹೋರಾಟವನ್ನ ಮಾಡಿದ್ದಾರೆ. ಈ ಚಳವಳಿಯಲ್ಲಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಬೆಳಗಾವಿ ಗಡಿಯಿಂದ ಚಾಮರಾಜನಗರದವರೆಗೂ, ಮಂಗಳೂರಿನಿಂದ ಕೋಲಾರದವರೆಗೂ ಕನ್ನಡಿಗರ ಸಮಗ್ರ ಬೇಡಿಕೆಗೆ ಒತ್ತಾಯಿಸಿ ದಿನಾಂಕ 26-4-2025 ಶನಿವಾರ ಇಡೀ ರಾಜ್ಯದಾದ್ಯಂತ 2 ಕೋಟಿ ಹೀಡುಗಾಯಿ ಒಡೆಯುವ ಚಳವಳಿಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. R5 News bureau, Ghouse Sanadi, Belagavi.
ಭ್ರಷ್ಟಾಚಾರ ವಿರೋಧಿಸೋದೇ ನಮ್ಮ ವಾಹಿನಿಯ ಮುಖ್ಯ ಉದ್ದೇಶ. ಸಮಾಜದ ಕಣ್ಣು ತೆರೆಸುವ ಸುದ್ದಿಗಳು ನಮ್ಮ R5 ಸುದ್ದಿವಾಹಿನಿಯಲ್ಲಿ. ನಿರ್ಭಯ, ನಿಷ್ಠುರ ಮತ್ತು ನಿಷ್ಪಕ್ಷಪಾತದ ಸುದ್ದಿಗಳನ್ನ ಬಿತ್ತರಿಸುವುದು ನಮ್ಮ ವಾಹಿನಿಯ ಮುಖ್ಯ ಕೆಲಸ. ನಿಮ್ಮ ಹಕ್ಕುಗಳಿಗಾಗಿ ನಮ್ಮ ಹೋರಾಟ. ಭ್ರಷ್ಟರ ಬೇಟೆಯಾಡುವುದು ಮತ್ತು ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸೋದು ನಮ್ಮ ವಾಹಿನಿಯ ನಿರಂತರ ಪ್ರಯತ್ನವಾಗಿದೆ. R5 news ನಿಸರ್ಗ ಪತ್ರಿಕೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ಈಗ ಡಿಜಿಟಲ್ ಮತ್ತು ಮುದ್ರಣ ಮಾಧ್ಯಮ ಎರಡರಲ್ಲೂ ಕಾರ್ಯನಿರ್ವಹಿಸ್ತಾ ಇದೆ. R5 news, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.